ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶ್ವೇತಾ ಆಚಾರ್ಯ. tungabhadra ಜಲಾಶಯದ ಕ್ರಸ್ಟ್ ಗೇಟ್ ಕಟ್ ಆಗಿದ್ದು ಕೆಲವೇ ಕ್ಷಣಗಳಲ್ಲಿ ಡ್ಯಾಂಗೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ನೀಡುತ್ತಿದ್ದಾರೆ. ಜಲಸಂಪನ್ಮೂಲ ಸಚಿವರು ಆಗಿರೋ ಡಿಕೆ ಶಿವಕುಮಾರ್ ಕೆಲವೇ ಕ್ಷಣಗಳಲ್ಲಿ ಡ್ಯಾಂಗೆ ಭೇಟಿ ನೀಡಲಿದ್ದಾರೆ. ಈಗ ಡಿಕೆ ಶಿವಕುಮಾರ್ ಮಾತಾಡ್ತಾ ಇದ್ದಾರೆ.
ಸಮಸ್ಯೆ ಆಗುತ್ತೆ, ಯಾಕಂದ್ರೆ ಕುಡಿಯೋದಕ್ಕೆ ನಮ್ಮ ರಾಜ್ಯದವ್ರಿಗೆ ಸಮಸ್ಯೆ ಆಗುತ್ತೆ.
ಕುಡಿಯೋಕೆ
ನೋಡಪ್ಪ, ಫಸ್ಟು ಇದು ಅಷ್ಟು ತಮಾಷೆ ವಿಚಾರ ಅಲ್ಲ, ಇದು ಸೀರಿಯಸ್ ವಿಚಾರ. ಒಂದು ಗೇಟ್, ಒಂದು ಕಡೆ ಗೇಟ್ ನೀರು ಹೋಗ್ತಾನೆ ಇರ್ತದೆ. ಟೆಕ್ನಿಕಲ್ಲಾಗೆ ನಾನು ಅಲ್ಲಿ ಹೋಗಿ ನೋಡಿ ಅವರ ಅಭಿಪ್ರಾಯ ಪಡೆದು ಈಗ ನನಗೊಂದು ರಿಪೋರ್ಟ್ ಕಳಿಸಿದ್ದಾರೆ. ಅವರು ರಿಪೋರ್ಟ್ ಕಳಿಸಿದ್ದಾರೆ, ತುಂಗಭದ್ರಾ ಬೋರ್ಡ್ ಅವರು ಕಳಿಸಿದ್ದಾರೆ, ನಮ್ಮ ರಾಜ್ಯದವರು ಕಳಿಸಿದ್ದಾರೆ, ಎಲ್ಲ ಕಳಿಸಿದ್ದಾರೆ, ನಮಗೂ ರಿಪೋರ್ಟ್ ಕಳಿಸಿದ್ದಾರೆ. ನಾನು ಟೆಕ್ನಿಕಲಾಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ರೈತರುಗಳು ಏನು ಹೇಳ್ತಾರೆ, ಮಂತ್ರಿಗಳು ಹೇಳ್ತಾರೆ, MLA ಹೇಳ್ತಾರೆ, ನಾನು ಯಾರ ಮಾತು ಕೇಳೋಕ್ಕೆ ತಯಾರಿಲ್ಲ ಈ ವಿಚಾರದಲ್ಲಿ. ನಮ್ಮ ಡ್ಯಾಮ್ ಹಿತದೃಷ್ಟಿಯಿಂದ ಮುಂದಕ್ಕೆ ರೈತರೂ ಕೂಡ ನಾವು ರಕ್ಷಣೆ ಮಾಡ್ಕೊಳ್ಬೇಕು, ನಮ್ಮ ಡ್ಯಾಮ್ನು ಕೂಡ ರಕ್ಷಣೆ ಮಾಡ್ಕೊಳ್ಬೇಕು, ಯಾವ ಮುಂದಕ್ಕೆ ಏನು ತೊಂದರೆ ಆಗಬಾರ್ದು. ಆ ದೃಷ್ಟಿಯಿಂದ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ನಾನು ಎಮರ್ಜೆನ್ಸಿ ನಾನು ಹೊರಟಿದ್ದೀನಿ. ಈಗ ನಮ್ಮ ಸ್ನೇಹಿತರುಗಳನ್ನ ಕರ್ಕೊಂಡು, ನಮ್ಮ ಆಫೀಸರ್ಸು ಕರ್ಕೊಂಡು ಈಗ ಹೊರಟಿದ್ವಿ.
ಮಳೆಗಾಲ ಆದ್ದರಿಂದ ಮುಂಚೆನೇ ಎಲ್ಲ ಪರಿಶೀಲನೆ ಮಾಡ್ತಾರಲ್ವ ಸರ್ ಅಧಿಕಾರಿಗಳು ಡ್ಯಾಮ್?
ಎಲ್ಲ ಮಾಡ್ತಾರೆ, ರೆಗ್ಯುಲರ್ ಮೇಂಟೆನೆನ್ಸ್.
ಅದೆಲ್ಲ ಮಾಡಿದೆ, ಚೈನು ಹೋಗಿದೆ. ನಮ್ಮ ಬೇರೆ ಥರ ಆಲ್ಟರ್ನೇಟಿವ್ ಇಟ್ಕೊಂಡಿರ್ತೀವಿ. ಇಲ್ಲೆಲ್ಲ ನಾವು ಬೇರೆ ಇದರೆಲ್ಲ ಆಲ್ಟರ್ನೇಟಿವ್ ಒಂದು ವ್ಯವಸ್ಥೆ ಇರ್ತದೆ. ಅಲ್ಲಿ ಚೈನ್ ಕಟ್ಟಾಗಿದೆ, ಚೈನ್ ಕಟ್ಟಾಗಿರೋದ್ರಿಂದ ಆ ರೀತಿ ಆಗಿದೆ.
ಕೆಲವೇ ಕ್ಷಣಗಳಲ್ಲಿ ಡ್ಯಾಂಗೆ ಡಿಸಿಎಂ ಡಿಕೆ ಶಿವಕುಮಾರ್ ವಿಸಿಟ್ ಮಾಡಲಿದ್ದಾರೆ. ಈಗ ತಾನೇ ಮಾತಾಡಿದ್ರು. ಬಹಳ ಗಂಭೀರವಾದಂತಹ ವಿಷಯ ಇದು. ಸಂಬಂಧಪಟ್ಟ ಅಧಿಕಾರಿಗಳಿಂದ ಈಗ ರಿಪೋರ್ಟ್ ಬಂದಿದೆ. ಸ್ಥಳಕ್ಕೆ ನಾನು ಭೇಟಿ ಕೊಡ್ತೀನಿ ಅಂತ ಹೇಳಿದ್ರು. tungabhadra ಜಲಾಶಯದ ಕ್ರಸ್ಟ್ ಗೇಟ್ ಕಟ್ ಆಗಿದ್ದು ಒಂದ್ ಕಡೆ ಅಧಿಕಾರಿಗಳು ನಿನ್ನೆ ರಾತ್ರಿಯಿಂದಲೇ ಮೀಟಿಂಗ್ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಸುತ್ತಮುತ್ತಲ ಗ್ರಾಮಸ್ಥರಲ್ಲಿ ಆತಂಕ ಜಾಸ್ತಿ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಡ್ಯಾಂಗೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ನೀಡಲಿದ್ದಾರೆ. ಸಂಸದ ತುಕಾರಾಂಗೆ ಕರೆ ಮಾಡಿ ಮಾಹಿತಿ ಪಡೆದಿದ್ದಾರೆ ಡಿಕೆ ಶಿವಕುಮಾರ್. tungabhadra ಡ್ಯಾಂ ವೀಕ್ಷಣೆ ಬಳಿಕ ಅಧಿಕಾರಿಗಳ ಜೊತೆ ಸಭೆ ನಡೆಯುತ್ತೆ. ಕ್ರಸ್ಟ್ ಗೇಟ್ ರಿಪೇರಿಯ ಬಗ್ಗೆ ಅಧಿಕಾರಿಗಳ ಜೊತೆ ಡಿಕೆ ಶಿವಕುಮಾರ್ ಚರ್ಚೆ ನಡೆಸಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಡ್ಯಾಂಗೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ಕೊಡಲಿದ್ದಾರೆ. ಜಲಸಂಪನ್ಮೂಲ ಸಚಿವರು ಕೂಡ ಹೌದು. ಒಂದು ಆ ಡ್ಯಾಮ್ ಉಳಿಸ್ಕೋಬೇಕು, ಇನ್ನೊಂದು ರೈತರನ್ನು ಕೂಡ ನಾವು ಉಳಿಸ್ಕೋಬೇಕು. ಆ ನಿಟ್ಟಿನಲ್ಲಿ ಏನ್ ಕ್ರಮ ತೆಗೆದುಕೊಳ್ಬೇಕು, ಏನ್ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅದನ್ನ ಮಾಡ್ತೀವಿ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಈಗಾಗಲೇ ಒಂದಷ್ಟು ವರದಿ ಕೈ ಸೇರಿದೆ. ಅದರ ಮೇಲೆ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ನಡೆಸಿ ಸ್ಥಳಕ್ಕೆ ಹೋಗಿ ಡ್ಯಾಮ್ ಅನ್ನ ನೋಡಿ ಸಭೆಯನ್ನ ಮಾಡಿ ನಂತರ ಏನ್ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತೀವಿ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಭವಿಷ್ಯದ ದೃಷ್ಟಿಯಿಂದ, ಡ್ಯಾಮ್ ಮತ್ತು ರೈತರ ಹಿತದೃಷ್ಟಿಯಿಂದ ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕ್ರಸ್ಟ್ ಗೇಟ್ ಕಟ್ಟಾಯ್ತ? ಡ್ಯಾಮ್ ತುಂಬೋ ಸೂಚನೆ ಇದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ಯಾಕೆ? ಡ್ಯಾಮ್ ಗೇಟ್ ದುರಸ್ತಿ ಮಾಡಿರ್ಲಿಲ್ವಾ ಹಾಗಾದ್ರೆ ಸಿಬ್ಬಂದಿ? ಡ್ಯಾಮ್ ನಿರ್ಮಿಸಿ 70 ವರ್ಷ ಆದ್ರೂ ಕೂಡ ಇನ್ನೂ ಎಚ್ಚೆತ್ಕೊಳ್ಳಿಲ್ವಾ? ತುಂಗಭದ್ರಾ ಡ್ಯಾಂನಲ್ಲಿ 33 ಕ್ರಸ್ಟ್ ಗೇಟ್ಗಳಿದೆ. ಕ್ರಸ್ಟ್ ಗೇಟ್ ಕೆಟ್ರೆ ಪರ್ಯಾಯ ವ್ಯವಸ್ಥೆಯೂ ಇಲ್ಲ. ರಾಜ್ಯದ ಬೇರೆ ಡ್ಯಾಂಗಳಿಗೆ ಪರ್ಯಾಯ ವ್ಯವಸ್ಥೆ ಇದೆ, ತುಂಗಭದ್ರಾ ಡ್ಯಾಂನಲ್ಲಿ ಮಾತ್ರ ಆಲ್ಟರ್ನೇಟಿವ್ ವ್ಯವಸ್ಥೆ ಇಲ್ಲ. ಹಾಗಿದ್ರೂ ಸಹ ಅಧಿಕಾರಿಗಳು ಯಾಕೆ ಎಚ್ಚೆತ್ಕೊಂಡಿಲ್ಲ? ಡ್ಯಾಮ್ ಗೇಟ್ ದುರಸ್ತಿ ಮಾಡಿರ್ಲಿಲ್ವಾ ಹಾಗಾದ್ರೆ ಸಿಬ್ಬಂದಿ? ಮೊದಲೇ ಭಯಂಕರ ಮಳೆ ಸುರಿತಾ ಇದೆ, ಎಲ್ಲ ಜಲಾಶಯ, ನದಿ, ಕೆರೆ, ಸಮುದ್ರ ತುಂಬಿ ಹರಿತಾ ಇದೆ. ಇಂತಹ ಸಂದರ್ಭದಲ್ಲಿ ಡ್ಯಾಮ್ ಬಗ್ಗೆ ಅಧಿಕಾರಿಗಳು ಯಾಕೆ ಗಮನ ಕೊಟ್ಟಿಲ್ಲ? ಡ್ಯಾಮ್ ತುಂಬತ್ತೆ ಅನ್ನೋ ಸೂಚನೆ ಇದ್ರೂ ಸಹ ಯಾಕೆ ನಿರ್ಲಕ್ಷ್ಯ ಮಾಡಿದ್ರು? ಕ್ರಸ್ಟ್ ಗೇಟ್ ಒಂದ್ ವೇಳೆ ಕೆಟ್ಟು ಹೋದ್ರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆನೂ ಇಲ್ಲ. ರಾಜ್ಯದ ಬೇರೆ ಬೇರೆ ಡ್ಯಾಮ್ಗಳೇನಿದೆ ಆ ಎಲ್ಲ ಡ್ಯಾಮ್ಗಳಿಗೂ ಪರ್ಯಾಯ ವ್ಯವಸ್ಥೆ ಇದೆ. ಕೇವಲ ತುಂಗಭದ್ರಾ ಡ್ಯಾಮ್ನಲ್ಲಿ ಮಾತ್ರ ಆಲ್ಟರ್ನೇಟಿವ್ ವ್ಯವಸ್ಥೆ ಇಲ್ಲ. ಹಾಗಿದ್ರೂ ಕೂಡ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ? ಈ ಬಾರಿ ಡ್ಯಾಮ್ ತುಂಬಿದ್ರೂ ಕೂಡ ಉಳಿಸ್ಕೊಳ್ಳೋದಕ್ಕೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಯಾಕಂದ್ರೆ ಈಗ ಕೆಟ್ಟೋದಂತಹ ಆ ಜಾಗದಲ್ಲಿ ರಿಪೇರಿ ಮಾಡಬೇಕು ಅಂದ್ರೆ 60ರಿಂದ 65 TMC ನೀರನ್ನ ಹೊರಗಡೆ ಹಾಕಬೇಕು. ಈಗಾಗಲೇ ಲಕ್ಷ ಕ್ಯೂಸೆಕ್ ನೀರು ಹೊರಗಡೆ ಹರಿದುಕೊಂಡು ಹೋಗ್ತಾ ಇದೆ. ಈ ಬಾರಿ ಡ್ಯಾಮ್ ತುಂಬಿದ್ರು ಆ ನೀರನ್ನ ಉಳಿಸ್ಕೊಳ್ಳೋದಕ್ಕೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಈಗ ನಿನ್ನೆ ರಾತ್ರಿ ಆದಂತಹ ಘಟನೆ ಇದು, ಈ ಕ್ರಸ್ಟ್ ಗೇಟ್ ಕಟ್ ಆಗಿರೋದು. ನಿನ್ನೆ ರಾತ್ರಿಯಿಂದ ಅಧಿಕಾರಿಗಳು ಸಭೆ ನಡೆಸ್ತಾ ಇದ್ದಾರೆ. ಶಾಸಕರು ಬಂದ್ರು, ಸಚಿವರು ಬಂದ್ರು, ಈಗ ಡಿಕೆ ಶಿವಕುಮಾರ್ ಕೂಡ ಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಸ್ಥಳದಲ್ಲಿ ಏನ್ ನಡೀತಾ ಇದೆ ಈಗ? ಅಂದ್ರೆ ಬೇರೆ ಬೇರೆ ಕಡೆಯಿಂದ ಅಧಿಕಾರಿಗಳನ್ನ ಕರೆಸ್ತೀವಿ ಅಂತ ಏನ್ ಹೇಳ್ತಾ ಇದ್ರು, ಈ ಇಂಜಿನಿಯರ್ಸ್ಗಳನ್ನ ಕರೆಸ್ತೀವಿ ಅಂತ ಅವ್ರು ಬಂದಿದ್ದಾರಾ? ಸ್ಥಳದಲ್ಲಿ ಏನಾದ್ರೂ ಈ ಬಗ್ಗೆ ಕೆಲಸಗಳಾಗ್ತಾ ಇದೆಯಾ?
ಶ್ವೇತಾ, ಈಗಾಗಲೇ ಹೇಳಿದಂತೆ ತುಂಗಭದ್ರಾ ಜಲಾಶಯ ರಾಜ್ಯದ ಎರಡನೇ ಅತಿ ದೊಡ್ಡ ಜಲಾಶಯ ಅನ್ನಂತ ಹೆಸರಿಗೆ ಪಾತ್ರರಾಗಿದೆ. ಇದರ ಜೊತೆಗೆ ಏನಂತಂದ್ರೆ ಇಲ್ಲಿರ್ತಕ್ಕಂಥ ಈ ಡ್ಯಾಮಿನ ವಿಶೇಷತೆ ಮತ್ತು ಇಲ್ಲಿರ್ತಕ್ಕಂಥ ತೊಂದರೆಗಳು ಬೇರೆ ಜಲಾಶಯಕ್ಕೆ ಇಲ್ಲದೆ ಇರತಕ್ಕಂಥದ್ದು ಇದು ಒಂದು ವಿಶೇಷ ಅಂತೇಳಿ ಹೇಳ್ಬೋದಾಗಿದೆ. ಯಾಕಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಜಲಾಶಯದ ಕ್ರಿಸ್ಟ್ ಗೇಟ್ಗಳ ತೊಂದರೆ ಆದಾಗ ಅದಕ್ಕೆ ಪರ್ಯಾಯ ಮಾರ್ಗಗಳಿರ್ತವೆ, ಪರ್ಯಾಯ ಗೇಟ್ಗಿನ ವ್ಯವಸ್ಥೆ ಇರ್ತದೆ. ನೀರನ್ನು ಬೇರೆ ಕಡೆಯಿಂದ ಬಿಡ್ತಕ್ಕಂಥ ವ್ಯವಸ್ಥೆ ಇದ್ಕೊಂಡು ಯಾವ ಗೇಟಲ್ಲಿ ಸಮಸ್ಯೆ ಆಗಿರುತ್ತೆ ಆ ಗೇಟಿನ ದುರಸ್ತಿ ಮಾಡ್ತಕ್ಕಂಥ ಕೆಲಸ ಆಗಿರ್ತದೆ. ಆದ್ರೆ ತುಂಗಭದ್ರಾ ಜಲಾಶಯ ಕಳೆದ 70 ವರ್ಷಗಳಿಂದ ಇಲ್ಲಿದ್ರು ಕೂಡ ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳದೆ ಇರತಕ್ಕಂಥದ್ದೇ ಇವತ್ತಿನ ಇಷ್ಟೊಂದು ದೊಡ್ಡ ಸಮಸ್ಯೆಗೆ ಕಾರಣ ಅಂತ ಕೂಡ ನಾವಿಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದ್ರೆ 33 ಕ್ರಿಸ್ ಗೇಟ್ಗಳಿದ್ದಾವೆ. ಯಾವುದೇ ಗೇಟ್ ದುರಸ್ತಿ ಆದ್ರೂ ಕೂಡ ನೀರು ಇಲ್ಲದೆ ಇರತಕ್ಕಂತ ಸಮಯದಲ್ಲಿ ಮಾತ್ರ ನಾವು ಇದನ್ನ ದುರಸ್ತಿ ಮಾಡೋಕಾಗಿದೆ. ವಾರ್ಷಿಕ ನಿರ್ವಹಣೆ ಅಂತ ಪ್ರತಿ ವರ್ಷ ಮಾಡಿದ್ರು ಕೂಡ ಇಂಥದ್ದೊಂದು ಅವಘಡಕ್ಕೆ ಯಾರು ಕಾರಣ ಎಂಬುದು ಕೂಡ ಸದ್ಯದ ಇರ್ತಕ್ಕಂಥ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯವಾಯ್ತಾ ಅಥವಾ ಏನು ಬೇಜವಾಬ್ದಾರಿತನ ನಡೀತಾ ಅಥವಾ ತಾಂತ್ರಿಕವಾಗಿ ಇಂಥದ್ದೊಂದು ಘಟನೆ ನಡೆದೇ ಹೋಯ್ತಾ ಅನ್ನೋದಕ್ಕೆ ಸ್ಪಷ್ಟವಾದಂತ ಯಾವುದೇ ರೀತಿಯಾದಂತ ಉತ್ತರವಿಲ್ಲ. ಈಗಾಗಲೇ ಅಂತೆ ಸ್ಥಳೀಯ ಶಾಸಕರು, ಸಚಿವರು, ಸಂಸದರು ಎಲ್ಲರೂ ಕೂಡ ಗೇಟ್ ಹತ್ರ ಹೋಗ್ತಾರೆ, ನೋಡ್ತಾರೆ ಯಾವ ರೀತಿಯಾಗಿ ನೀರು ಹರಿದು ಹೋಗ್ತಾ ಇದೆ ಅನ್ನೋದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ನೀರು ನಿಲ್ಸೋದಕ್ಕೆ ಮಾತ್ರ ತಾಂತ್ರಿಕ ವರ್ಗ ಬರಲೇಬೇಕಾಗಿದೆ. ಬೆಂಗಳೂರು, ಹೈದರಾಬಾದ್, ಚೆನ್ನೈ ಈ ರೀತಿ ಬೇರೆ ಬೇರೆ ಕಡೆಗಳಿಂದ ತಾಂತ್ರಿಕ ವರ್ಗದ ಅಧಿಕಾರಿಗಳು ಬರ್ತಾರೆ. ಇದನ್ನ ನಿಲ್ಸೋದಕ್ಕೆ ಏನ್ ಬೇಕು ಅದೆಲ್ಲವನ್ನು ಕೂಡ ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ. ಆದ್ರೆ ನಿಲ್ಸೋದು ಹೇಗೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತ ಉತ್ತರ ಯಾರಿಂದ ಕೂಡ ಬರ್ತಾ ಇಲ್ಲ. ಇದಕ್ಕೆ ಪ್ರಮುಖವಾದ ಕಾರಣ ಪರ್ಯಾಯವಾಗಿ ನೀರನ್ನು ನಿಲ್ಲಿಸಿ, ಅಂದ್ರೆ ಯಾವ ಗೇಟಲ್ಲಿ ತೊಂದರೆ ಇರ್ತದೆ ಆ ಗೇಟನ್ನು ನೀರನ್ನು ನಿಲ್ಸಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಇಲ್ಲದೆ ಇರ್ತಕ್ಕಂಥದ್ದೇ ಇಷ್ಟೊಂದು ದೊಡ್ಡ ಅವಾಂತರಕ್ಕೆ ಕಾರಣ ಅಂತ ನಾವಿಲ್ಲಿ ಹೇಳ್ಬೋದಾಗಿದೆ. ಇದೆಲ್ಲದರ ಜೊತೆಗೆ ಏನಂತಂದ್ರೆ ಈಗಾಗಲೇ ಏನು ಬೆಂಗಳೂರಿಂದ ಬಿಟ್ಟಿರ್ತಕ್ಕಂಥ DK Shivakumar ಅವರು ಎಲ್ಲ ಅಂದ್ರೆ ಬಳ್ಳಾರಿ ಕೊಪ್ಪಳನ ಎಲ್ಲ ಜನರು ಮತ್ತು ಜನಪ್ರತಿನಿಧಿಗಳು, ಶಾಸಕರು, ಸಚಿವರು, ಸಂಸದರು ಎಲ್ಲರೂ ಒಂದು ಸಭೆ ಕರೆದಿದ್ದಾರೆ. ಅದ್ರ ಜೊತೆಗೆ ಅಂದ್ರೆ TB board ಅಧಿಕಾರಿಗಳು, ಕರ್ನಾಟಕದ ಮತ್ತು ಆಂಧ್ರದ ಅಧಿಕಾರಿಗಳು ಸೇರಿದಂತೆ ಯಾವೆಲ್ಲರೂ ಇದಕ್ಕೆ ಸಂಬಂಧಪಟ್ಟಂತವ್ರು ಇರ್ತಾರೆ, ಅವರೆಲ್ಲರೂ ಕೂಡ ಒಂದು ಸಭೆಯನ್ನು ಮಾಡ್ತಿದ್ದಾರೆ. ನಮಗೆ ಪ್ರಮುಖವಾಗಿ ಅಂತಂದ್ರೆ ನೀರು ನಿಲ್ಲೋದಕ್ಕೆ ಏನ್ ಬೇಕು ಅದೆಲ್ಲವನ್ನು ಮಾಡೋಣ ಅನ್ನೋಂಥ ಮಾತನ್ನು ಕೂಡ ಸ್ಪಷ್ಟವಾದಂತಹ ಸಂದೇಶವನ್ನು ಉಪ ಮುಖ್ಯಮಂತ್ರಿ ನೀರನ್ನು ಯಾವ ರೀತಿ ನಿಲ್ಲಿಸಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ.
Okay, yes, thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.